Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶಾಲಾ ಕಾಲೇಜುಗಳಿಗೆ ಉಚಿತ ವಿದ್ಯುತ್ ಯೋಜನೆ free electricity to schools and ಕಾಲೇಜಿಗೆ ಸಂಬಂಧಪಟ್ಟಂತೆ ಒಂದು ಶಾಲೆಯಲ್ಲಿ ಒಂದಕ್ಕಿಂತ ಹೆಚ್ಚು ವಿದ್ಯುತ್ ಸಂಪರ್ಕಗಳು, ಅಂದರೆ ಮೀಟರ್ ಬೋರ್ಡ್ಗಳು ಒಂದಕ್ಕಿಂತ ಹೆಚ್ಚು ಇದ್ದಲ್ಲಿ ಆಗ ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಅಂದರೆ ಒಂದು ಡೈಸ್ಗಳಿಗೆ ಒಂದು ವಿದ್ಯುತ್ ಸಂಪರ್ಕದ ಒಂದು ಮಾಹಿತಿಯನ್ನು ಮಾತ್ರ ನಾವು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ಈಗ ಒಂದು ಡೈಸ್ ಕೋಡ್ಗೆ ಮೂರು ವಿದ್ಯುತ್ ಸಂಪರ್ಕ ಇರ್ತಕ್ಕಂಥವನ್ನು ಕೂಡ ಅರ್ಜಿ ಸಲ್ಲಿಸಲಿಕ್ಕೆ ಈಗ ಅವಕಾಶವನ್ನು ಕಲ್ಪಿಸಲಾಗಿದೆ. ಅದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಶಾಲಾ ಕಾಲೇಜುಗಳಿಗೆ ಉಚಿತ ವಿದ್ಯುತ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ವಿವರವಾದ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಓಕೆ, ಈ ಮೊದಲು ಆನ್ಲೈನ್ ಪೋರ್ಟಲ್ನಲ್ಲಿ ಒಂದು ಯುಡೈಸ್ ಸಂಖ್ಯೆಗೆ ಒಂದು ವಿದ್ಯುತ್ ಸ್ಥಾವರದ ಅಕೌಂಟ್ I ಡಿಯನ್ನು ನೋಂದಣಿ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ಒಂದು ಶಾಲೆಯಲ್ಲಿ ಒಂದಕ್ಕಿಂತ ಹೆಚ್ಚಿನ ವಿದ್ಯುತ್ ಸ್ಥಾವರಗಳಿರುವುದರಿಂದ, ಒಂದೇ ಆವರಣದಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳು ಇರೋದರಿಂದ ಯುಡೈಸ್ನಲ್ಲಿ ಆನ್ಲೈನಲ್ಲಿ ಪೋರ್ಟಲ್ನಲ್ಲಿ ನೋಂದಣಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಯುಡೈಸ್ಗೆ ಗರಿಷ್ಠ ಮೂರು ವಿದ್ಯುತ್ ಸ್ಥಾವರಗಳ ಅಕೌಂಟ್ I ಡಿಗಳನ್ನು ನೋಂದಣಿ ಮಾಡಲು ಈಗ ಅವಕಾಶವನ್ನು ಕಲ್ಪಿಸಲಾಗಿದೆ. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈ ಹಿಂದೆ ನೀಡಿದಂತಹ you are L link ಮೂಲಕನೇ ನಾವು ಅರ್ಜಿಯನ್ನು ಸಲ್ಲಿಸಬೇಕು. ಆ ಒಂದು you are L link ಈ ರೀತಿ ಇದೆ. Okay, Seva Sindhu service dot Karnataka dot G O V ಅಂತೇಳಿ ಇದೆ. ಈ ಒಂದು ಲಿಂಕ್ ಮೂಲಕ ನಾವು ಆ ಒಂದು ಪೇಜಿಗೆ ಭೇಟಿ ಕೊಡ್ಬೋದು. ಸ್ನೇಹಿತರೆ, ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ವೆಬ್ ಪೇಜ್ ಬರ್ತದೆ. ಸ್ನೇಹಿತರೆ, ಕೊಟ್ಟಿರುವ you are L ಲಿಂಕನ್ನು ಕ್ಲಿಕ್ ಮಾಡಿ ಈ ಒಂದು ಪೇಜ್ಗೆ ಭೇಟಿ ಕೊಡ್ಬೋದು. ಸರ್ಕಾರಿ ಶಾಲೆಗಳು ಹಾಗೂ ಪಿ ಯು ಕಾಲೇಜುಗಳಿಗೆ ಉಚಿತ ವಿದ್ಯುತ್ಗಾಗಿ ಆನ್ಲೈನ್ ಅರ್ಜಿ ಅಂತೇಳಿ ಈ ಪೇಜ್ ಓಪನ್ ಆಗ್ತದೆ. ಓಕೆ, ನಿಮ್ಮ ಶಾಲೆಯ ಯುಡೈಸ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ ಎಂಟರ್ ಕೊಡಿ. ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನು ಕಳಿಸಲಾಗ್ತದೆ. ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವ್ಯಾಲಿಡೇಟ್ ಬಟನನ್ನು ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು, ವೆರಿಫೈಡ್ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಶಾಲೆಯ ಎಲ್ಲ ಮಾಹಿತಿ ಇಲ್ಲಿ ಬಂದಿರ್ತದೆ. ಜಿಲ್ಲೆ, ತಾಲೂಕು, ಪಂಚಾಯಿತಿ, ವಿಧಾನಸಭಾ ಕ್ಷೇತ್ರ ಪ್ರತಿಯೊಂದು ಬಂದಿರ್ತದೆ. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಎಸ್ಕಾಂ ವಿವರಗಳು ಅಂತೇಳಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ನಿಮಗೆ ಸಂಬಂಧಪಟ್ಟಂಥದ್ದು ಬೆಸ್ಕಾಮ, ಎಸ್ಕಾಮ, ಓಕೆ, ಸಂಬಂಧಪಟ್ಟಂತಹ ಈ ಒಂದು ಎಸ್ಕಾಂ ವಿವರವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಿಮ್ಮ ಶಾಲೆಯ ವಿದ್ಯುತ್ ಬಿಲ್ನಲ್ಲಿರ್ತಕ್ಕಂತಹ ಅಕೌಂಟ್ I D ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ ಎಂಟರ್ ಕೊಡಿ. ತಕ್ಷಣ ಆ ಒಂದು ವಿವರ ಇಲ್ಲಿ ಓಪನ್ ಆಗ್ತದೆ. ನಂತರ ಈ ಒಂದು ಮಾಹಿತಿನ ನೋಡ್ಕೊಳ್ಳಿ. I agree ಅಂತಿದೆಯಲ್ಲ, ಈ ಒಂದು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ, ರೈಟ್ ಮಾರ್ಕ್ ಬರ್ತದೆ. ಓಕೆ, ನೆಕ್ಸ್ಟ್ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಈ ರೀತಿಯ ಪೇಜ್ ಓಪನ್ ಆಗ್ತದೆ. ಇದು ಪ್ರೀವ್ಯೂ. ಓಕೆ, ಪ್ರತಿಯೊಂದು ಮಾಹಿತಿನ ನೀವು ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿ ಇದೆಯಾ ಅಂತೇಳಿ ನೋಡಿಕೊಂಡು ಆನಂತರ ನೀವು ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಏನಾದರೂ ತಪ್ಪಾಗಿದ್ದಲ್ಲಿ ನೀವು ಎಡಿಟ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಎಡಿಟ್ ಮಾಡ್ಬೋದು. ಎಲ್ಲ ಸರಿಯಾಗಿದ್ದಲ್ಲಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ, ನಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಹಾಗೆಯೇ ಒಂದು ಅಕ್ನಾಲಜ್ಮೆಂಟ್ ಕೂಡ ಜನ್ರೇಟ್ ಆಗ್ತದೆ. ಇದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಓಕೆ ಈ ಅಕ್ನಾಲೆಜ್ಮೆಂಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ export to P D F ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಈ ಒಂದು ಪಿ ಡಿ ಎಫ್ ಆಗಿ ಕನ್ವರ್ಟ್ ಆಗ್ತದೆ. ಓಕೆ, ಇದನ್ನು ಪ್ರಿಂಟನ್ನು ತೆಗೆದುಕೊಂಡು ನಾವು ಸಂಬಂಧಪಟ್ಟಂತಹ ಬೆಸ್ಕಾಮ್ಗೆ ಇದನ್ನು ಸಲ್ಲಿಸಬೇಕಾಗ್ತದೆ. ಆಗ ನಮ್ಮ ಶಾಲೆಗೆ ಉಚಿತವಾಗಿ ವಿದ್ಯುತ್ತನ್ನು ಒದಗಿಸಲಾಗ್ತದೆ. ಓಕೆ, ಕ್ಲೋಸ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವು ಸ್ನೇಹಿತರೆ, ಇದೇ you dies ಪ್ಲಸ್ಸಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿದ್ಯುತ್ ಸಂಪರ್ಕದ ಸ್ಥಾವರದ I D ಇದ್ದಾಗ ಅದನ್ನು ಎಂಟ್ರಿ ಮಾಡಲಿಕ್ಕೆ ಪುನಃ ಈ ಒಂದು ಪೇಜ್ಗೆ ಭೇಟಿ ಕೊಡಿ. ಓಕೆ, ಕ್ರೋಮಲ್ಲಿ ಕೆಲವೊಂದು ಸಲ ಓಪನ್ ಆಗದೇ ಇರ್ಬೋದು. ಆಗ ಈ ಒಂದು you are L ಲಿಂಕನ್ನು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿ ಸರ್ಚ್ ಕೊಡಿ. ಓಕೆ, ಆಗ ಈ ಒಂದು ಪೇಜ್ ಓಪನ್ ಆಗ್ತದೆ. ಸ್ವಲ್ಪ ಕಿರಿಕಾಗ್ಬೋದು, ನೀವು ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡಿ ಈ ಒಂದು ಪೇಜಿಗೆ ನೀವು ಭೇಟಿ ಕೊಡ್ಬೋದು ಸರ್ಚ್ ಕೊಟ್ಟಲ್ಲಿ. ಓಕೆ, ಪುನಃ ನಾವು ಅದೇ ಡೈಸ್ ಕೋಡನ್ನು ಇಲ್ಲಿ ಎಂಟ್ರಿ ಮಾಡಿ ಡೈಸ್ ಕೋಡನ್ನು ಎಂಟ್ರಿ ಮಾಡಿ. ಓಕೆ, ಎಲ್ಲ ವಿವರ ಬರ್ತದೆ. ಹಾಗೆಯೇ ಈ ಒಂದು ಎಸ್ಕಾಮ್ ವಿವರಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದೇ ಶಾಲೆಯಲ್ಲಿರ್ತಕ್ಕಂತಹ ಮತ್ತೊಂದು ಗ್ರಾಹಕರ ಐ ಡಿಯನ್ನು ಎಂಟ್ರಿ ಮಾಡಿ ನೀವು ಆ ವಿವರ ಓಪನ್ ಆಗ್ತದೆ. ಓಕೆ, I agree ಅಂತೇಳಿ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಆಗ ಆ ಒಂದು ಗ್ರಾಹಕರ ಐ ಡಿಗೂ ಕೂಡ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗ್ತದೆ. ಯಾವೆಲ್ಲ ಶಾಲೆಗಳು ಈ ಹಿಂದೆ ಒಂದು ಗ್ರಾಹಕರ ಐ ಡಿಯನ್ನು ಹೊಂದಿದ್ದು ಅರ್ಜಿಯನ್ನು ಸಲ್ಲಿಸಿದರೋ ಅವರು ಪುನಃ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಅಗತ್ಯತೆ ಇರೋದಿಲ್ಲ. ಯಾವ ಶಾಲೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಗ್ರಾಹಕರ I D ಇದೆಯೋ ಅವರು ಈಗ ಈ ಹಿಂದೆ ಸಲ್ಲಿಸಿರ್ತಕ್ಕಂತಹ ಗ್ರಾಹಕರ ಐ ಡಿಯನ್ನು ಬಿಟ್ಟು ಹೊಸ ಗ್ರಾಹಕರ I D ಏನಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿ ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಿರಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.